ಅಂತ ಹೇಳಿ ನನ್ನ ಹೆಸರು. ನಾನು BSc graduate. ನಮ್ಮದು ಪಾತ್ಕನಹಳ್ಳಿ, ಇಲ್ಲಿಗೆ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ. ನಾವು ಈ ತೋಟದಲ್ಲಿ ಮನೆ ಮಾಡಿಕೊಂಡು ಕೃಷಿ ಮಾಡೋದಕ್ಕೋಸ್ಕರ ಊರು ಬಿಟ್ಟು ಬಂದು ತೋಟದಲ್ಲಿ ಸೇರಿಕೊಂಡಿದ್ದೀವಿ. ನಾವು ಮುಂಚೆ ಎಲ್ಲ ರಾಸಾಯನಿಕ ಕೃಷಿಯಲ್ಲಿ ಮಾಡ್ತಾಯಿದ್ವಿ. ಸುಮಾರು 10-12 ವರ್ಷದ ಹಿಂದೆ ನಾವೆಲ್ಲ ನಮ್ಮದು ತೋಟ ಎಲ್ಲನೂ ರಾಸಾಯನಿಕ ಕೃಷಿ. ರಾಸಾಯನಿಕ ಕೃಷಿ ಅಂದರೆ ಇದು ಮೀನ್ಸ್ ಗೇಮೆ ಮಾಡೋದು, ರಾಸಾಯನಿಕ ಗೊಬ್ಬರಗಳನ್ನು ಹಾಕೋದು, ಈ ರೀತಿ ಎಲ್ಲ ವ್ಯವಸಾಯ ಮಾಡ್ತಾಯಿದ್ವಿ. ಆ ಕಾಲದಲ್ಲಿ ನಮಗೆ ಭಾಳ ಇಳುವರಿ ಭಾಳ ಕಡಿಮೆ ಬರ್ತಾಯಿತ್ತು. ಆಮೇಲೆ ನೀರಿನ ನಿರ್ವಹಣೆ ಮಾಡಬೇಕು ಅಂತಂದರೆ ನಮಗೆ ಭಾಳ ಕಷ್ಟ ಆಗೋದು, ನೀರು ತುಂಬ ಜಾಸ್ತಿನೇ ಬೇಕಾಗೋದು. ಯಾಕೆಂದರೆ ಗೇಮೆ ಮಾಡ್ತಾ ಮಾಡ್ತಾ ಎವಾಪ್ರೇಷನ್ ಜಾಸ್ತಿ ಆಗೋದು. ಆವಾಗ ನಾವು ಏನು ಮಾಡೋದು, ಈ ಥರ ಎಲ್ಲ ವ್ಯವಸಾಯ ಮಾಡಿದ್ರೆ ಲಾಸ್ ಆಗ್ತದಲ್ಲ ಅಂಥೇಳಿ ನಾವು ಹುಡ್ಕಾಡಿದಾಗ ನಮಗೆ ಪ್ರಸನ್ನ ಮೂರ್ತಿಯವರು ಸಿಕ್ಕರು. ಅದಕ್ಕಿಂತ ಮುಂಚಿತವಾಗಿ ಈ ಸುಭಾಷ್ ಪಾಳೇಕರ್ ಪುಸ್ತಕಗಳನ್ನು ಈ ಕೃಷಿ ಮೇಳ ಅಂತೇಳಿ ಎಲ್ಲ ಕೇಳಿರ್ಬೋದಲ್ವ ಬೆಂಗಳೂರಿನಲ್ಲಿ, ಆ ಕೃಷಿ ಮೇಳದಲ್ಲಿ ಪುಸ್ತಕ ಸಿಕ್ತು. ಆ ಪುಸ್ತಕ ತೊಗೊಂಬಂದು ನಾವೆಲ್ಲನೂ ವ್ಯವಸಾಯ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಪ್ರಸನ್ನ ಮೂರ್ತಿಯವರು ಬಂದರು, ನಮಗೆ ಅವರೆಲ್ಲ ಗೈಡೆನ್ಸ್ ಕೊಟ್ಟರು. ನಾವೆಲ್ಲನೂ ನೈಸರ್ಗಿಕ ಕೃಷಿ ಮಾಡೋದಕ್ಕೆ ಶುರು ಮಾಡಿದ್ವಿ. ನೈಸರ್ಗಿಕ ಕೃಷಿ ಒಂದು ವರ್ಷ 2 ವರ್ಷಕ್ಕೆಲ್ಲನೂ ಅಷ್ಟು ಸುಲಭನಾಗಿ ನಮಗೆ ಇಳುವರಿನೂ ಬರೋದಿಲ್ಲ. ಆಮೇಲೆ ಅಷ್ಟು ಸುಲಭನಾಗಿ ನಾವು ಮಾಡೋಕ್ಕೂ ಸಾಧ್ಯವಾಗಲ್ಲ. ಮಾಡ್ತಾ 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 ನಾವು ಇವಾಗ ವಿದ್ಯೆ ಕಲಿಬೇಕು ಅಂದರೆ 1ನೇ ಕ್ಲಾಸ್ನಿಂದ ನಾವು BScಗೆ ಹೋಗ್ಬೇಕಾದ್ರೆ ಎಷ್ಟು ಶ್ರಮ ತಗೊತೀವಿ, ಆ ರೀತಿ ನಾವು ಶ್ರಮ ತಗೊಂಡಾಗ ಮಾತ್ರ ನೈಸರ್ಗಿಕ ಕೃಷಿ ನಮಗೆ ಸಕ್ಸಸ್ ಆಗೋದು. ಇವಾಗ ನಾವು ತೋಟಕ್ಕೆ ಹೋದಾಗ ಅಲ್ಲಿ ನಿಮಗೆ ನೈಸರ್ಗಿಕ ಕೃಷಿ ಬಗ್ಗೆ ಎಲ್ಲನೂ ಮಾಹಿತಿ ಕ್ಲಿಯರಾಗಿ ನಿಮ್ಮ ಗಮನಕ್ಕೆ ಹೋಗ್ತದೆ. ಈಗ ಇಷ್ಟೊತ್ತು ಹೇಳಿದಾರಲ್ಲ ನಮ್ಮ ಪ್ರಸನ್ನ ಮೂರ್ತಿಯವರು, ಅದೆಲ್ಲ ಒಂಥರ ಥೀರಿ. ನಿಮ್ಮ ಮನಸ್ಸಿಗೆ ಇನ್ನೂ ಕ್ಲಿಯರಾಗಿ ಹೋಗಬೇಕು ಅಂದರೆ ನಾವೆಲ್ಲ ತೋಟಕ್ಕೆ ಹೋಗಿ ಅವ್ರು ಹೇಳಿರೋದನ್ನೆಲ್ಲ ಅಲ್ಲಿ ಕಣ್ಣಾರೆ ನೀವು ನೋಡಿದರೆ ಅದು ನಿಮಗೆ ಚೆನ್ನಾಗಿ ಅದು ಅನುಭವ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಬಂದಂತೆ ಆಗ್ತದೆ. ನಾವು ಮೊದಲು ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾಯಿದ್ವಿ. ಒಂದು ಸಣ್ಣ ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನೋಡಿ. ಇದು ಭತ್ತ ಮೊದಲನೇ ಬಹುಮಾನ ಅಂತೇಳಿ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರದವರು. ಗೊತ್ತಾಯ್ತಾ? ಕಾಣಿಸೈತೆ ನಮ್ಮ ಇದು ಬರೆದಿರೋದು ಮೊದಲನೇ ಬಹುಮಾನ ಅಂತೇಳಿ ಕೊಟ್ಟಿದ್ದಾರೆ. ಈ ಮೊದಲನೇ ಬಹುಮಾನದಲ್ಲಿ 50,000 ರೂಪಾಯಿ ನಮಗೆ ಬಹುಮಾನ ಅಂತೇಳಿ ಕೊಡ್ತಾರೆ. ಎರಡನೇ ಬಹುಮಾನ 25,000 ಕೊಡ್ತಾರೆ. ಮೂರನೇ ಬಹುಮಾನ 10,000 ರೂಪಾಯಿ ಕೊಡ್ತಾರೆ. ಇದು ನಾನು ಯಾವಾಗ ಅಂತಂದರೆ ರಾಸಾಯನಿಕ ಕೃಷಿ ಮಾಡುವಾಗ ಮಾಡಿರತಕ್ಕಂಥ ಒಂದು ಪ್ರೈಸ್ ಬಹುಮಾನ ಕೊಟ್ಟಿರೋದು. ನಮ್ಗೆ 50,000 ಅವ್ರು ಕೊಟ್ಟಾಗ ನಾವು ಸುಮಾರು 1 ಲಕ್ಷ ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ. ಏನಕ್ಕೆ? ಭತ್ತದ ಬೆಳೆ ಬರೆಯೋದಕ್ಕೆ. ಅವ್ರು ಕೊಟ್ಟಿರೋದೆಷ್ಟು? 50,000. ಅವರು ನನಗೆ 50,000 ಕೊಡೋ ಹೊತ್ತಿಗೆ ನನಗೆ 50,000 ಖರ್ಚಾಯಿತು, ಇನ್ನು 50,000 ಉಳಿಕೆ ಆಯಿತು. ಇನ್ ಕೇಸ್ ಅವ್ರು ನನಗೆ 50,000 ಕೊಡದಲೇ ಇದ್ದಾಗ 1 ಲಕ್ಷ ರೂಪಾಯಿನೂ ರಾಸಾಯನಿಕ ಕೃಷಿಯಿಂದ ನನ್ನ ತಲೆ ಮೇಲೆ ಖರ್ಚು ಬೀಳೋದು. ಇದೇ ವ್ಯವಸಾಯನ 10 ವರ್ಷ ಕಳ್ಕೊಂಡು ನೈಸರ್ಗಿಕ ಕೃಷಿಯಲ್ಲಿ ಮಾಡಿದಾಗ ಬಂದಿದ್ದರು ನಮ್ಮ ಸಾಹೇಬರು ಎಲ್ಲನೂ, ಸುಮಾರು ಒಂದು 800 ಜನ ಕರ್ಕೊಂಡ್ಬಂದಿದ್ರು ಪ್ಲಾಟ್ ವೀಕ್ಷಣೆಗೆ. ಮಾಡಿದಾಗ ಖರ್ಚೇ ಇಲ್ಲ, ಸುಮಾರು ಒಂದು 2-3 ಸಾವಿರ ರೂಪಾಯಿ ಲೇಬರು ನಾಟಿ ಮಾಡೋದು ಅದು ಇದು ಎಲ್ಲ ಖರ್ಚು ಬಂದಿರ್ಬೋದು. 2-3 ಸಾವಿರ ರೂಪಾಯಿ ಖರ್ಚಿನಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ನನಗೆ ಅವತ್ತು ಉಳಿತಾಯ ಆಯಿತು. ಎಲ್ಲಿ? ನೈಸರ್ಗಿಕ ಕೃಷಿ ಮಾಡಿದಾಗಲಿಂದ. ನೈಸರ್ಗಿಕ ಕೃಷಿನಲ್ಲಿ ಅದೇನು ಮಹಾ ದೊಡ್ಡ ವಿಷಯ ಏನಲ್ಲ, ಅದೇ ಇವರೆಲ್ಲ ಹೇಳಿದ್ರಲ್ವ, ಘನಜೀವಾಮೃತ ಮಾಡ್ಕೊತೀವಿ, ದ್ರವ ಜೀವಾಮೃತ ಮಾಡ್ಕೊತೀವಿ, ಬೀಜಾಮೃತ ಮಾಡ್ಕೊತೀವಿ. ಇದನ್ನೆಲ್ಲ ನಾವು ಮಾಡ್ತಾ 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 ಹೋದಾಗ ನಮಗೆ ಖರ್ಚುಗಳು ಭಾಳ ಕಡಿಮೆ ಬರ್ತದೆ. ಆವಾಗ ನಮಗೆ ಖರ್ಚು ಯಾವಾಗ ಕಡಿಮೆ ಆಗ್ತದೆ, ಎಷ್ಟು ಬಂದರೆ ಅಷ್ಟೇ ಆದಾಯ, ಅಷ್ಟೇ ಲಾಭ. ನಾವಿವಾಗ ಒಂದು ವ್ಯವಸಾಯ ಮಾಡೋದಕ್ಕೆ 100 ರೂಪಾಯಿ ಖರ್ಚು ಮಾಡಿದ್ವಿ ಅಂತಂದರೆ ನೈಸರ್ಗಿಕ ಕೃಷಿಯಲ್ಲಿ ಅಷ್ಟೂ ಲಾಭನೇ ಆಗ್ತದೆ. ಈ ರಾಸಾಯನಿಕ ಕೃಷಿ ಮಾಡಬೇಕು ಅಂದರೆ ಹೆಚ್ಚಿಗೆ ಇಳುವರಿ ಬರಲಿ ಅಂತೇಳಿ ನಾವು 120, 150 ರೂಪಾಯಿ ಖರ್ಚು ಮಾಡಿ ನಾವು ವ್ಯವಸಾಯ ಮಾಡಿದಾಗ 100 ರೂಪಾಯಿ ಖರ್ಚಿಗೆ ಹೋಗಿರ್ತದೆ, ನಮ್ಗೆ ಬಳಿಯೋದೇ ಬರೀ 20 ರೂಪಾಯಿ. ಅದ್ರ ಬದಲು ಏನು ಖರ್ಚಿಲ್ದಲ್ಲಂಗೆ ನಮಗೆ ಎಷ್ಟು ಬರ್ತೈತೋ ಅಷ್ಟೇ ಮಾಡಿದರೆ ಅದೇ ನಮಗೆ ನೈಸರ್ಗಿಕ ಕೃಷಿನಲ್ಲಿ ಲಾಭ ಆಗ್ತದೆ. ಇದು ಇಷ್ಟು ನಮಗೆ ಇದರಲ್ಲಿ ಮಾಡಿರೋದು. ಇದೆಲ್ಲ ನಾವು ನೋಡಿ, ಇವೆಲ್ಲನೂ ಸರ ಇವು ಎಲ್ಲ ತಂದಿರೋದು ನಿಮಗೆಲ್ಲ ಕೊಡೋದಕ್ಕಲ್ಲ, ಇವೆಲ್ಲ ನಮಗೆ ನಾವು ಮಾಡಿರ್ತಕ್ಕಂಥ ಸಾಧನೆಗೆ ನಮ್ಮ ಇವರು ಕೊಟ್ಟಿರ್ತಕ್ಕಂಥ ಬಹುಮಾನಗಳು ಇವೆಲ್ಲ ಅಷ್ಟೇ ನೋಡಿ. ನಮ್ಮ 10 ವರ್ಷದ ಶ್ರಮದಿಂದ ನಮಗೆ ಇವೆಲ್ಲನೂ ಬಹುಮಾನಗಳೆಲ್ಲನೂ ನಮಗೆ ಬಂದಿದ್ದಾವೆ. ಬರಬೇಕು ಅಂದರೆ ನಾವು ಶ್ರಮಪಟ್ಟು ಏನು ಮಾಡ್ತೀವಿ, ಅವ್ರು ಹೇಳಿದ್ರಲ್ಲ, ನಾವು ಏನು ಕೆಲಸ ಮಾಡಿದರೂ ನಮಗೆ ಪ್ರೀತಿಯಿಂದ ಕೆಲಸ ಮಾಡಬೇಕು. ನೀವೊಂದು ವಿದ್ಯಾಭ್ಯಾಸ ಮಾಡಬೇಕಾದ್ರೂ ಅಷ್ಟೇ, ನಿಮ್ಮ ಪ್ರೀತಿಯಿಂದ ನೀವು ವಿದ್ಯಾಭ್ಯಾಸ ಮಾಡಿದರೆ ಮುನ್ನುಗ್ಗೋದಕ್ಕೆ ಅವಕಾಶ ಆಗ್ತದೆ. ಒಂದು ವ್ಯವಸಾಯನೂ ಅಷ್ಟೇ, ನಾವು ನಮ್ಮ ಪ್ರೀತಿಯಿಂದ ಯಾರೋ ಏನೋ ಅಂದ್ಕೊತಾರೆ, ಯಾರೋ ಏನು ಇವಾಗ ನಾನು 30 ಎಕರೆ ಜಮೀನ್ದಾರ, ಅಲ್ಲಿ ಜೀವಾಮೃತ ಮಾಡಬೇಕು. ಜೀವಾಮೃತ ಮಾಡೋಕ್ಕೆ ನಮ್ಮಲ್ಲಿ ಒಂದು 10 ನಾಟಿ ದನಗಳಿದ್ದಾವೆ. ಅದರಿಂದ ಸಗಣಿ ತಗೊಂಬರ್ಬೇಕು, ಅಲ್ಲಿ ಹಾಕಬೇಕು. ಗಂಜಲ ತಗೊಂಬರ್ಬೇಕು, ಹಾಕಬೇಕು. ಹಸಿಟ್ಟು ಹಾಕಬೇಕು, ಬೆಲ್ಲ ಹಾಕಬೇಕು. ಅದನ್ನೆಲ್ಲ ನಾವು ಮಾಡಬೇಕು. ಯಾರೋ ಏನೋ ಅಂದ್ಕೊತಾರೆ ಅಂತೇಳಿ ನಾನು ಹಸಿಟ್ಟು ಹಾಕೋಂಗಿಲ್ಲ, ಬೆಲ್ಲ ಹಾಕೋಂಗಿಲ್ಲ, ಅದನ್ನ ಯಾರಿಗಾನ ಕೂಲಿಯರ್ಗೋ ಲೇಬರ್ಗೋ ಹೇಳಿದರೆ ಅವನು ತಗೊಬಂದು ಹಾಕಿ ಅವನು ಒಂದು ಹಾಕ್ತಾನೆ, ಒಂದು ಬಿಡ್ತಾನೆ. ಆವಾಗೆಲ್ಲನೂ ಲೇಬರ್ ನಮಗೆ ತಲೆ ಮೇಲೆ ಬೀಳ್ತದೆ. ಅದು ನೈಸರ್ಗಿಕ ಕೃಷಿ ಅನ್ನಿಸ್ಕೊಳಲ್ಲ, ಜೀರೋ ಬಡ್ಜೆಟ್ ಅನ್ನಿಸ್ಕೊಳಲ್ಲ. ಯಾಕೆ ಅನ್ನಿಸ್ಕೊಳಲ್ಲ? ಅವನಿಗೆ ಅಲ್ಲೇ ನಾವು ಕೂಲಿ ಕೊಡಬೇಕು. ಪ್ರತಿ ದಿವಸನೂ ಅವನಿಗೆ ನಾವು ಹಣವನ್ನು ಸ್ಪೆಂಟ್ ಮಾಡ್ತಾ ಹೋದರೆ ನಮ್ಗೆ ಉಳಿಯೋದ್ರಿಂದ ಏನು ಉಳಿಯುತ್ತದೆ? ಉಳಿಯೋದಿಲ್ಲ. ನಾವು ಪ್ರೀತಿಯಿಂದ ಯಾವ ಕೆಲಸನಾದರೂ ಮಾಡೋದು ಮೊದಲು ಅಭ್ಯಾಸ ಮಾಡ್ಕೋಬೇಕು.